ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಶ್ರೀ ಸುಕ್ಷೇತ್ರ ಹಿಂಚಗೇರ ಬೃಹನ್ಮಠದ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಶಿವರಾಜೇಂದ್ರ ಶಿವಾಚಾರ್ಯರ ಸತ್ಸಂಕಲ್ಪದಂತೆ ಶ್ರೀ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಯೋಗಿ ಶಿವಾಚಾರ್ಯರು ಬೃಹನ್ಮಠ ಇಂಚಗೇರಿ ಇವರ ಘನ ಅಧ್ಯಕ್ಷತೆಯಲ್ಲಿ ಶ್ರೀ ಶಿವಯೋಗೇಶ್ವರ ಬೃಹನ್ಮಠದ ಮೂವತ್ತೊಂಬತ್ತನೆಯ jatraa mahotsva. ಹೌದು ವೀಕ್ಷಕರೇ, ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ರಾತ್ರಿ ಎಂಟು ಗಂಟೆಗೆ ಶ್ರೀ ವೈರಾಗ್ಯಮೂರ್ತಿ ಸಿದ್ಧಿಪುರುಷ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವು ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾಮಂಗಲಗೊಳ್ಳುವುದು. ಅದೇ ರೀತಿಯಾಗಿ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಭವ್ಯ ರಥೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಹಾಗಾದರೆ ವೀಕ್ಷಕರೇ, ಇಂದು ಯಾವ ಯಾವ ಕಾರ್ಯಕ್ರಮಗಳಿಗೆ ಯಾರು ಯಾರು ಪರಮ ಪೂಜ್ಯರು ಆಗಮಿಸುತ್ತಿದ್ದಾರೆ ನೋಡೋಣವೇ? ಹಾಗಾದರೆ ಕೇಳಿ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ ಪುರಾಣ ಪ್ರಾರಂಭವಾಗುವುದು. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ತಪೋರತ್ನಂ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು, ವಿರಕ್ತಮಠ, ಖೇಡ್ಗಿ, ತಾಲೂಕ್ ಇಂಡಿ. ಅಧ್ಯಕ್ಷತೆ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು, ಗಚ್ಚಿನ ಮಠ, ಅಮೀನಗಡ. ನೇತೃತ್ವ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳು, ವಿರಕ್ತಮಠ, ಶಿವಪುರ್. ಮುಖ್ಯ ಅತಿಥಿಗಳಾಗಿ ಶ್ರೀ ಸೋಮಲಿಂಗ ಒಡೆಯರ್, ಪಿಎಸ್ಐ, ಅಫ್ಜಲ್ಪುರ್, ಶ್ರೀ ಕಾಸಪ್ಪ ರಾ ಜಮಾದಾರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಪಟ್ಟಣ ಪಂಚಾಯಿತಿ ಸದಸ್ಯರು, ದೇವರ ಹಿಪ್ಪರಗಿ. ಮಂಗಳವಾರ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪುರಾಣ ಮಹಾಮಂಗಲ ಹಾಗೂ ಧರ್ಮಸಭೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರು, ಶ್ರೀ ಮಹಾಂತೇಶ್ವರ ಮಠ, ಚಿಣಮಗೇರ. ಅಧ್ಯಕ್ಷತೆ ಶ್ರೀ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಯೋಗಿ ಶಿವಾಚಾರ್ಯರು, ಬೃಹನ್ಮಠ, ಹಿಂಚಗೇರ.
ನೇತೃತ್ವ ಶ್ರೀ ಶಟಸ್ಥಲ ಬ್ರಹ್ಮಿ ವೀರಮಹಾಂತ ಶಿವಾಚಾರ್ಯರು, ಶ್ರೀ ಮಹಾಂತೇಶ್ವರ ಮಠ ಚಿಣಮಗೇರ, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ವಿರಕ್ತ ಮಠ ನಿಂಬರ್ಗ, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು ತುಪ್ಪಿನ ಮಠ ನಾಗಣಸೂರ, ಸಮ್ಮುಖ ಪರಮಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಶ್ರೀ ರಾಚೋಟೇಶ್ವರ ಹಿರೇಮಠ ನೀಲೂರ್, ಪರಮಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳು ಹೊಸಪೇಟೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ ಶಾಸಕರು ಅಫ್ಜಲ್ಪುರ್, ಸನ್ಮಾನ್ಯ ಶ್ರೀ ಮಾಲಿಕಯ್ಯ ವಿ ಗುತ್ತೇದಾರ್ ಮಾಜಿ ಸಚಿವರು ಹಾಗೂ ಬಿಜೆಪಿ ರಾಜ್ಯ ಉಪ ಅಧ್ಯಕ್ಷರು, ಸಂಜೀವ್ ಕುಮಾರ್ ದಾಸರ್ ತಹಶೀಲ್ದಾರರು ಅಫ್ಜಲ್ಪುರ್, ನಿತಿನ್ ವಿ ಗುತ್ತೇದಾರ್ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯಿತಿ ಕಲಬುರಗಿ, ಎಸ್ ವೈ ಪಾಟೀಲ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಕಲ್ಲೂರ್, ಅರುಣಕುಮಾರ್ ಎಂ ವೈ ಪಾಟೀಲ್ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಶಿವಕುಮಾರ್ ನಾಟಿಕಾರ್ ಜೆಡಿಎಸ್ ಮುಖಂಡರು ಅಫ್ಜಲ್ಪುರ್. ಈ ರೀತಿಯಾಗಿ ಇನ್ನೂ ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಪುರಾಣವನ್ನು ಅತಿ ಯಶಸ್ವಿಯಾಗಿ ನೆರವೇರಿಸಿಕೊಂಡು ಹೋಗಲು ಪುರಾಣ ಪ್ರವಚನಕಾರರಾದ ಶ್ರೀ ವೇದಮೂರ್ತಿ ಶಿವಲಿಂಗ ಶಾಸ್ತ್ರಿಗಳು ಗರೂರ್ ಬಿ ಜಿಲ್ಲಾ ಕಲಬುರಗಿ, ಸಂಗೀತ ಗಾಯನ ಕೋಗಿಲೆ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಗವಾಯಿಗಳು ಚಿಣಮಗೇರ, ಶ್ರೀ ಸಂತೋಷ್ ಕಾಮಶೆಟ್ಟಿ ಗವಾಯಿಗಳು ನಂದರ್ಗ, ತಬಲಾ ಶ್ರೀ ಸುಭಾಷ್ ತೇಲಿ ಚೌಡಾಪುರ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರಸಾದದ ಸೇವೆಯನ್ನು ಶ್ರೀ ಅರ್ಜುನ್ ಫಕೀರಪ್ಪ ಜಮಾದಾರ್ ದಳಪತಿ, ಶ್ರೀ ವಿಠ್ಠಲ್ ಫಕೀರಪ್ಪ ಬನ್ನೆಟ್ಟಿ ಮಾಜಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ದೇವರಕಲ್ಲೂರ್, ಪತ್ರಿಕಾ ಸೇವೆ ಶ್ರೀ ಈರಣ್ಣ ಅ ಸುತಾರ್ ಕಾಳಿಕಾ ಅಗ್ರೋ ಸೆಂಟರ್ ಹಿಂಚಗೇರ. ಈ ರೀತಿಯಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕಾರಣ ಭಕ್ತಾದಿಗಳೇ, ಶ್ರೀ ಶಿವಯೋಗೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಕಲ ಸದ್ಭಕ್ತರು ತನುಮನಧನದಿಂದ ಸೇವೆಗೈದು ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಶ್ರೀಮಠದ ಶ್ರೀಗಳು ವಿನಂತಿಸಿಕೊಂಡಿದ್ದಾರೆ. ಶ್ರೀ ಶಿವಯೋಗೇಶ್ವರ ಮಠದ ಸರ್ವ ಸದ್ಭಕ್ತ ಮಂಡಳಿ ಲಿಂಗಪ್ಪಯ್ಯ ಕಾಡುಮಂಗಳೂರು ದಕ್ಷಿಣ ಕನ್ನಡ ಹಾಗೂ ಸಮಸ್ತ ಶಿವಯೋಗೇಶ್ವರ ತರುಣ ಮಂಡಳಿ ಹಿಂಚಗೇರಿ ತಾಲೂಕು ಅಫ್ಜಲ್ಪುರ್ ಜಿಲ್ಲಾ ಕಲಬುರಗಿ ಇವರು ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ತಾವೆಲ್ಲರೂ ಶ್ರೀಮಠದ ಜಾತ್ರೆಗೆ ಆಗಮಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಿ ಎಂದು ಸಮಸ್ತ ಸದ್ಭಕ್ತರಲ್ಲಿ ವಿನಂತಿಸಿದ್ದಾರೆ.
ಹೌದು ವೀಕ್ಷಕರೇ, ಹಾಗಾದರೆ ಬನ್ನಿ, ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಹಿಂಚಗೇರ ಬೃಹನ್ ಮಠದ ಶ್ರೀ ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಶಿವರಾಜೇಂದ್ರ ಶಿವಾಚಾರ್ಯರ ಸತ್ಸಂಕಲ್ಪದಂತೆ ಶ್ರೀ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಯೋಗಿ ಶಿವಾಚಾರ್ಯರು ಇವರ ಶ್ರೀ ಶಿವಯೋಗೇಶ್ವರ ಬೃಹನ್ ಮಠದ ಮೂವತ್ತೊಂಬತ್ತನೆಯ ಜಾತ್ರಾ ಮಹೋತ್ಸವದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿ ಶ್ರೀ ಗುರುವಿನ ಕೃಪೆಗೆ ಪಾತ್ರರಾಗೋಣ ಬನ್ನಿ.